ಅಧ್ಯಕ್ಷರ, ಏನ್ರಿ ಒಂದೊಂದೊಂದು ಚೈನಾ ಗಪ್ ಆಗ್ಯಾವಲ್ರಿ?
ಇಲ್ಲ, ಸ್ವಲ್ಪ ಕಲರ್ ಡಿಮ್ ಆಗಿದ್ದು, ಸ್ವಲ್ಪ ಮುಂಜಾನೆ ತೊಳ್ಸಾಕ್ ಹಾಕಿನಲ್ಲಿ.
ಹೌದ್ರಿ?
ಯಾವ್ದು ಹೇಳಿರಿ ಅಧ್ಯಕ್ಷರ? ನಿರ್ಮಾ ಪುಡಿ.
ಗಡ್ಡ ಬೆಳ್ಸಿ ಬೂದಿ ಬೆಳ್ಸಿ ನೋಡಿ, ಬಾಂಡೆ ಸಾಮಾನ್ಯ ನಾವು ನಿರ್ಮಾ ಪುಡಿ ಹಚ್ಚ ತೊಳ್ಯಾಕ.
ಅಧ್ಯಕ್ಷರ, ಈ ಡಿಜೆ ಪರ್ಮಿಷನ್ ಸಂಬಂಧ ಭಾಳ ಅಂದ್ರ ಭಾಳ ಕಿರಿಕಿರಿ ಆಲತ್ತದ್ರಿ.
ನೀನ ಒಯ್ದ ಮುಂಜಾನೆ ಇವತ್ತು ಪುಟಾಣಿ ತಿರ್ಕೋದ್ ಪುಟಿನಿಗೆ ಫೋನ್ ಹಚ್ಚಿ ನಾನು.
ಪುಟಿನಿಗೆ ಯಾಕ್ರಿ?
ನಾವು ಡಿಜೆನೆ ರಶನಾಗ ಹಚ್ಚತ್ತಿಲ್ಲ.
ಓ ಹೌದಲ್ಲ.
ನೀನ ಒಯ್ದ
ನಾವು ಸುಮ್ಮನೆ ಮುಂಜಾಡ್ದಿಲ್ಲ ಪರ್ಮಿಷನ್ ಗೊತ್ತಾಡತ್ತೀವಿ ನೋಡಿ.
ಹುಚ್ಚ ಹಚ್ಚಲೇ ನಿಂದ ಫೋನ್.
ಏ ಬ್ಯಾಡ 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 ಬ್ಯಾಡ್ರಿ.
ನೀವೇನೊಂದು ಮುಗ್ದೈತ್ರಿ ಅಧ್ಯಕ್ಷರ.
ಏ, what is your name?
Mallur.
तू क्या करते मालूम ना, शाम तक 3 रेडी कर छोड़ो. ಓಕೆ.
ಅಧ್ಯಕ್ಷರ, ಈ ಸತಿ ಗಣಪತಿ ಮೆರವಣಿಗೆ ಗುಲಾಲ್ ಗಿಲಾಲ್ ಹೇಳಿರೇನಿಲ್ರಿ?
ಈಗ ಜಸ್ಟ್ ಅವ್ರು ಕೂಡ ನೀನು ಮಾತಾಡಿ ನೋಡಪ್ಪ, ಮತ್ತೆ ಹಚ್ಚಿರ್ ನೋಡು ಫೋನ್ ಅವರು. ಆ 3 ಗೂಡ್ಸ್ ಹೇಳಿ ನೋಡು.
ಕಡಿಮೆ ಬಿತ್ತಂದ್ರಿ?
ಕಡಿಮೆ ಬಿತ್ತ ಇನ್ನ 3 ತರ್ಸು ನೋವು, ಯಾಕೆ ಚಿಂತೆ ಮಾಡ್ತಿ?
ಮತ್ತೆ ಜೆಂಡಾ ರೀ?
ಜೇಂಡಾ ನೋಡಪ್ಪ, ಹೋದ ವರ್ಷದಿಂದ ಹೊಲ್ಕೋತ್ ಕೂತಾರ, ಇನ್ನ ಮುಗ್ಯಾಕ್ತಾರಲ್ಲ, ಅದನ್ನು ಹೇಳಿನಿ. ಅವ್ ನೀರಿನ ಕ್ಯಾನ್ ಎಟ್ಟು ಹೇಳಿರಿ?
ಒಂದು 60-70 ಹೇಳಿನ್ರಿ.
60-70 ಏನ್ ಸಾಲ್ತಾವ, ಅಲ್ಲಿ ಒಂದು ಹೊಂಡೆ ಹೊಡ್ಯಾಕ ಹೇಳು.
ಆಯ್ತು ಅಧ್ಯಕ್ಷ.
ಗೊತ್ತಾಗಲ್ಲೇನ, ಮಂದಿ ಭಾಳ ಐತಿ, ನೀರ್ ಭಾಳ ಹತ್ತೈತಿ ಹುಚ್ಚ.
ಅಧ್ಯಕ್ಷರ, ವಿಜಯಮಲ್ಯ ಬರ್ತೀನಿ ಅನ್ನತ್ತೇನ್ರಿ?
ಏ ಬರಬೇಡ ಅಂತೇಳು, ಬ್ಯಾಂಕಿನವ್ರು ಸುಮ್ಮನೆ ಕಿರಿಕಿರಿ ಮಾಡ್ತಾರ.
ಅದಕ್ಕೆ ಫೋನ್ ಹಚ್ಚಿದೇನ್ರಿ.
ಹೇಳ್ಬಿಡವ್ರಿ, ಬರಬೇಡ ಅಂತೇಳು.
ಈಗ ಒಂದ್ 7 ದಿನ ಬರುದೇ ಬೇಡ್ರಿ ಅಧ್ಯಕ್ಷ,
7 ದಿನ ಬೇಡ ಬೇಡ. ಹೇಳೋರಿ, ನಾ ಹೇಳಿನ ಅಂತೇಳು, ಅಧ್ಯಕ್ಷರು ಹೇಳ್ಯಾರ ಅಂತೇಳು. ತಮ್ಮ ಅದು ಅದೇನ್ ಪೇಪರ್ದ ನೋಡ್ಕೊಂಡು ನೀವು ಹ್ಞೂ.
ಹಲೋ ಅಧ್ಯಕ್ಷರೇ, ಬೇಡ ಅನ್ನತ್ತಾರ.
ಅಧ್ಯಕ್ಷರ, ಕಳ್ಳಿ ಬಾವು ಬಂದೈತ್ರಿ.
ನಾ ಗಣಪತಿ ಅಧ್ಯಕ್ಷ ಇಲ್ಲ, ಮುತ್ತೆ ಅಲ್ಲ. ಹೋಗುದು ಯಾವ ಚಲೋ ದವಾಖಾನೆ ತೋರ್ಸ್ ಹೋಗು, ಆರಾಮಾಕತ್ ಹೋಗೋ ನೀನ ಕೋಡಿ ಒಯ್ದ.
ಆರಾಮಾಕೈತ್ರಿ.
ಏ ಹತ್ತತ್ ಬಿಟ್ಬಾರ ಇವನಿಗೆ. ಸಣ್ಣ ಸಣ್ಣ ವಯಸ್ಸಾಗ ತಿಂಡಿಗೆ ಅದು ಚಟ ಮಾಡಿರ್ತಾವು. ಈಗ ಕಳ್ಳಿಗೆ ಬಾವ, ಅದಕ್ಕೆ ಬಾವ, ಇದಕ್ಕೆ ಬಾವ, ಇವ್ರ ಹೆಸರ ಮ್ಯಾಗ ಹೊಯ್ಕೋತಿರ್ತಾರ ಪಾಪ. ಕಣ್ಣೀರ್ ನೋಡು ಅವ್ವ ಅಪ್ಪಗೆಲ್ಲ.
ಹೌದ್ರಿ ಅಧ್ಯಕ್ಷ.
ನಿನಗೇನು ಕಾಮಣಿ ಚೆಕ್ ಮಾಡಿಸೋ ನೀನು ಕೋಡಿ ಒಯ್ದು ಕಣ್ಣು ನೋಡಿ ಹೆಂಗಾಗ್ಯಾವ ನೋಡೆ.
ಅಧ್ಯಕ್ಷರ, ಗಣಪತಿಗೆ ಟ್ರ್ಯಾಕ್ಟರ್ ಹೇಳಿರಿ, ಟಾಟಾ ಏಸಿ ಹೇಳಿರಿ?
ಹೆಲಿಕಾಪ್ಟರ್ ಹೇಳಿನು ಮೆರವಣಿಗೆಗೆ. ಮತ್ತೆ ನಮ್ಮ ಮಂಡಳಿದ ಹವಾ ಕಮ್ಮಿ ಐತೆ.
ತೀರಾ ಏನು?
ಅಧ್ಯಕ್ಷರ, ಈ ಸರಿ ನಿಲ್ಲೋ ಹ್ಯಾಂಗ್ ಮಾಡುದ್ರಿ?
ಏ ಈ ಸಲ ನಿಲ್ಲ ಭಾಳ ಕೆಟ್ಟ ಬಿರುಸಾಗೋದಿತ್ತಮ್ಮ.
ಅದೇನ್ರಿ?
ಏ ದೊಡ್ಡ ದೊಡ್ಡ ಊರಾನು ದೊಡ್ಡ ದೊಡ್ಡ ಶ್ರೀಮಂತರು ಫೋನ್ ಹಚ್ಚತ್ತಾರ, ನಾವು ತಗೋತೀವಿ ನೀವು ತಗೋತೀವಿ, ಬೇರೆ ಬೇರೆ ದೇಶದ ಫೋನ್ ಬರ್ಲಾತವ ನನಗ.
ಅದಕ್ಕೆ ಜಾಗ ಸ್ವಚ್ಛ ಮಾಡ್ರಿ ಸರ್.
ನೀ ಮೊದಲು ಸ್ವಚ್ಛ ಆಗೋ ಬಾಯಿ ನಿನ್ನ ಕೋಡಿ ಒಯ್ದು ಹುಳುಕತ್ತ ನೋಡ ಅಲ್ಲಿಗೆ ಗಲಗಲಗಲ ಮಾತಾಡಕ್ ಬರಲ್ಲ ನೀನು.
ಮತ್ತೆ ಆನ್ಲೈನ್ ಮಾಡಿಬಿಡ್ಬೇಕಿಲ್ರಿ ಅಧ್ಯಕ್ಷ?
ಆನ್ಲೈನ್ ಮಾಡಿಸ್ಬೇಕು ಭಾಳಷ್ಟು ಮಂದಿ, ಯಾಕಂದ್ರ ಹೋದ್ ಸತಿ ಏನ್ ತಗೋದಿತ್ತು ನಮ್ಮ ನಿಲಾವ್ದು ಮಂದಿ ಎಲ್ಲರಿಗೂ ಚಲೋ ಆಗೈತೆ.
ಹಾಂ ಹಾಂ.
ನಮ್ಮ ಗಣಪ ಎಲ್ಲರಿಗೂ ಚಲೋ ಮಾಡ್ಯಾನ,
ಏ ಆಗ್ಯದ ಆಗ್ಯದ.
ಮಂಡಳಿನೇ ಹಂಗೈತ್ರಿ ಅಧ್ಯಕ್ಷರ ನಮ್ದು.
ಹಂಗಾಯ್ತು ಮಂಡಳಿ. ಮತ್ ಅಂತಂದ್ರೆ ಈ ಸಲ ಅಧ್ಯಕ್ಷ ನಾ ಆಗೇನಪ್ಪ.
ಹೌದು,
ಅಧ್ಯಕ್ಷ ತೀರಾ ಭಾರಿ ರೀ.
ಏ ಹೌದ್ರಿ.
ನಮ್ದು ನೆಟ್ವರ್ಕ್ ನೋಡಿ ಇಲ್ಲ ಯಾವ ಲೆವೆಲ್ಗೆ ಐತಿ.
ಏ ಫುಲ್ ದೊಡ್ಡದು, ಭಾಳ ಕೆಟ್ಟ ದೊಡ್ಡದೈತ್ರಿ.
ಬೆನ್ನ ಹತ್ತಿ ಹೋದ್ರೆ ನಿನ್ ನೆಟ್ವರ್ಕ್ ಸಿಗಲ್ಲ, ಅಷ್ಟು ನೆಟ್ವರ್ಕ್ ಐತಿ ನಮ್ದು.
ಕಂಟಿನ್ಯೂ ಟಚ್ನಾಗೆ ಅದಾರಿ ಅಧ್ಯಕ್ಷರವ್ರು.
ಅಧ್ಯಕ್ಷರ, ಇವ ಚಿಣದಾಣದ ಫಸ್ಟ್ ಬಂದಾನ್ರಿ.
ವೆರಿ ಗುಡ್,
ಇವ ಬಗ್ರಿ ಆಡ್ಸೋದ್ರ ಫಸ್ಟ್ ಬಂದಾನ್ರಿ.
ವೆರಿ ಗುಡ್ ಅಪ್ಪ, ವೆರಿ ಗುಡ್, ಸೂಪರ್ ಸೂಪರ್.
ಇವ ರನ್ನಿಂಗ್ ರೇಸ್ದಾಗ ಫಸ್ಟ್ ಬಂದಾನ್ರಿ.
ತಾರೋ ಹರತಾರೋ, ಒಳ್ಳೇದ ಅಭ್ಯಾಸ ಮಾಡ್ರಪ್ಪ, ಒಳ್ಳೇದಾಗ್ಲಿ ನಿಮಗ. ಹಿಡಿ
ಅಧ್ಯಕ್ಷರಿಗೆ, ಅಧ್ಯಕ್ಷರಿಗೆ,
ಹಿಡಿತಮ್ಮ, ಇದೊಂದು ಉಳದ ಕೂಗು ಹೊಡ್ಲತ್ತಿ ತಗೋ.
ಅಧ್ಯಕ್ಷರಿಗೆ, ಅಧ್ಯಕ್ಷರಿಗೆ.